Hi friends, welcome to Kannada moral stories. Shankar ಮತ್ತು ಶಿವು ಅವರಿಬ್ಬರು ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಟ ನಡೆಸುತ್ತಿದ್ದರು. ಅವರಿಬ್ಬರು ಒಳ್ಳೆಯ ಸ್ನೇಹಿತರು ಕೂಡ ಆಗಿದ್ರು. ಅವರಿಬ್ಬರು ಆ ದಿನ ನದಿಯ ತೀರದಲ್ಲಿ ಒಂದು ಮರದ ಕೆಳಗೆ ಕುಳಿತು ಟೀ ಕುಡಿಯುತ್ತಾ ಮಾತನಾಡಿಕೊಳ್ತಾ ಇದ್ರು. ಅಷ್ಟರಲ್ಲಿಯೇ ಅಲ್ಲಿ ಒಂದು ದೊಡ್ಡ ಶಬ್ದ ಕೇಳಿಸಿತು. ಯಾವುದೋ ಒಂದು ದೊಡ್ಡ ವಸ್ತು ನೀರಿಗೆ ಬಿದ್ದ ಹಾಗಾಯಿತು. ಇಬ್ಬರು ಗಾಬರಿಯಿಂದ ಏನದು ಅಂತ ನೋಡತೊಡಗಿದರು. ಅಲ್ಲಿನ ದೃಶ್ಯವನ್ನು ಕಂಡು ಅವರಿಬ್ಬರು ಒಂದು ಕ್ಷಣ ಗಾಬರಿಯಾಗಿದ್ರು. ಯಾಕೆಂದ್ರೆ ಅಲ್ಲಿ ಯಾರೋ ಒಬ್ಬ ಹೆಣ್ಣು ನೀರಿಗೆ ಹಾರಿದ್ದಳು. ನೋಡ ನೋಡುತ್ತಲೇ ಆ ಹೆಣ್ಣು ಮುಳುಗುತ್ತಾ ಅಲ್ಲಿ ಈಗ ನಿಶಬ್ದ ಆವರಿಸಿತ್ತು. ಗಾಬರಿಯಿಂದ ಶಂಕರ್ ನೀರಿಗೆ ಹಾರಿಯೇ ಬಿಟ್ಟ. ನದಿ ತುಂಬಿ ಜೋರಾಗಿ ಹರಿತಾ ಇತ್ತು. ಆದ್ರೆ ಆ ಹುಡುಗಿಯನ್ನು ಕಾಪಾಡಬೇಕೆಂದು ಭಾವಿಸಿದ್ದ ಶಂಕರ್ ತುಂಬಾ ಕಷ್ಟಪಟ್ಟು ಅವಳನ್ನು ನದಿಯ ದಡಕ್ಕೆ ತೆಗೆದುಕೊಂಡು ಬಂದಿದ್ದ. ಅಷ್ಟರಲ್ಲಿಯೇ ಶಿವು ಹಗ್ಗಗಳನ್ನು ರೆಡಿ ಮಾಡಿಕೊಂಡು ಇಬ್ಬರು ಸೇರಿ ಅವಳನ್ನು ಹೊರಗೆ ತೆಗೆದುಕೊಂಡು ಬಂದರು. ಆದರೆ ಅವಳ ಉಸಿರು ತುಂಬಾ ನಿಧಾನವಾಗಿ ಚಲಿಸುತ್ತಿತ್ತು. ಆಕೆಯನ್ನು ಎಬ್ಬಿಸಲು ತುಂಬಾ ಪ್ರಯತ್ನ ಪಟ್ರು. ಆದ್ರೆ ಅವಳು ಅಲ್ಲಾಡ್ತಾನೆ ಇರ್ಲಿಲ್ಲ. ಆ ಹುಡುಗಿ ತುಂಬಾ ನೀರು ಕುಡಿದಿದ್ದಾಳೆಂದು ಅವರಿಗೆ ಅರ್ಥವಾಯಿತು. ತಕ್ಷಣ ಅವರು ನೀರನ್ನು ಹೊರತೆಗೆಯಲು ಮುಂದಾದರು. ಸ್ವಲ್ಪ ಸಮಯದಲ್ಲೇ ಆ ಹುಡುಗಿ ಕೆಮ್ಮುತ್ತಾ ತನ್ನ ಕಣ್ಣನ್ನು ಬಿಟ್ಟಿದ್ಲು. ಈಗ ಶಂಕರ್ ಮತ್ತು ಶಿವು ಇಬ್ಬರು ನಿಟ್ಟುಸಿರು ಬಿಟ್ರು. ಆದ್ರೆ ಆ ಹುಡುಗಿ ಆಡಿದ ಮೊಟ್ಟ ಮೊದಲನೆಯ ಮಾತನ್ನು ಕೇಳಿ ಇಬ್ಬರು ಶಾಕ್ ಆಗಿದ್ರು. ಅವಳು ಹೇಳಿದ್ಲು, ನೀವು ನನ್ನನ್ನು ಏತಕ್ಕಾಗಿ ಕಾಪಾಡಿದಿರಿ? ಅವಳ ಮಾತುಗಳಲ್ಲಿ ತುಂಬಾ ನೋವಿತ್ತು. ಯಾರೋ ಅವಳಿಗೆ ತುಂಬಾ ದುಃಖ ಕೊಟ್ಟ ಹಾಗೆ ಅವಳು ದುಃಖ ಪಡ್ತಿದ್ಲು. ಶಂಕರ್ ಮತ್ತು ಶಿವು ಅಂದುಕೊಂಡ್ರು, ಆ ಹುಡುಗಿಗೆ ಪ್ರೀತಿಸಿದವನು ಮೋಸ ಮಾಡಿರಬಹುದು ಅಂತ. ಆ ಹುಡುಗಿ ಅಳುತ್ತಾ ಈಗ ಎದ್ದು ಮತ್ತೆ ಅದೇ ನದಿಯ ಕಡೆ ವಾಪಸ್ ಹೋಗತೊಡಗಿದಳು. ನಾನು ಸಾಯುತ್ತೇನೆ, ನೀವುಗಳು ನನ್ನನ್ನು ಬಿಟ್ಟು ಬಿಡಿ ಅಂತ ಹೇಳಿ. ಈಗ ಶಂಕರ್ ಜೋರಾಗಿ ಕಿರಿಚಿದ, ಏಯ್ ಅಲ್ಲೇ ನಿಲ್ಲು, ನೀನು ಏನ್ ಮಾಡ್ತಾ ಇದೀಯಾ? ಜೀವನದಿಂದ ತಪ್ಪಿಸಿಕೊಂಡು ಎಲ್ಲಿ ಓಡಿ ಹೋಗಲು ಸಾಧ್ಯ? ಶಂಕರ್ ಧ್ವನಿಗೆ ಆ ಹುಡುಗಿ ಗಾಬರಿಯಿಂದ ಅಲ್ಲೇ ನಿಂತುಕೊಂಡ್ಲು. ಬಾಯಿಲ್ಲಿ ಕುಳಿತುಕೋ. ಅವಳು ಈಗ ನಿಧಾನವಾಗಿ ಅವರ ಬಳಿ ಬಂದು ಕುಳಿತುಕೊಂಡು ಜೋರಾಗಿ ಅಳತೊಡಗಿದಳು. ಅವಳ ಮನಸ್ಸಿನೊಳಗೆ ದುಃಖವೆಲ್ಲ ಈಗ ಕಣ್ಣೀರ ರೂಪದಲ್ಲಿ ಹೊರಬರ್ತಾ ಇತ್ತು. ಈಗ ಶಂಕರ್ ಕೇಳಿದ, ನೀನು ಯಾರು? ನಿನ್ನ ಜೊತೆ ಏನು ನಡೆಯಿತು? ಸಾಯುವಷ್ಟು ಕಷ್ಟ ನಿನಗೇನು ಬಂದಿದೆ? ಆಗ ಶಿವು ಕೂಡ ಹೇಳ್ದ, ನಮ್ಮನ್ನು ನೀನು ನಿನ್ನ ಸ್ನೇಹಿತ ಅಂತ ಭಾವಿಸು, ನಿನಗೆ ಏನಾಯಿತು ನಮ್ಮ ಬಳಿ ಹೇಳು. ಆಗ ಹುಡುಗಿ ಸೈಲೆಂಟ್ ಆಗಿ ತಲೆ ಬಗ್ಗಿಸಿಕೊಂಡು ಕುಳಿತಿದ್ಲು. ಅವಳು ಸ್ವಲ್ಪ ಸಮಯ ಏನು ಮಾತನಾಡಲೇ ಇಲ್ಲ. ಸ್ವಲ್ಪ ಸಮಯದ ನಂತರ ಅವಳು ಈಗ ನಡುಗುವ ಸ್ವರದಲ್ಲಿ ಹೇಳಿದಳು, ನನ್ನ ಹೆಸರು ಶ್ಯಾಮಲಾ. ನನ್ನ ಕಥೆಯನ್ನು ಕೇಳಿದ ನಂತರ ನೀವು ಕೂಡ ನಂದೇ ತಪ್ಪು ಅಂತ ಹೇಳ್ತೀರಾ ಅಂತ ಮತ್ತೆ ಜೋರಾಗಿ ಅಳಕ್ಕೆ ಶುರು ಮಾಡಿದ್ಲು. ಶಂಕರ್ ಮತ್ತು ಶಿವು ಶ್ಯಾಮಲಾಲನ್ನೇ ನೋಡ್ತಾ ಕೂತಿದ್ರು. ನನ್ನ ತಂದೆ ತಾಯಿಯೇ ನನ್ನ ಪ್ರಪಂಚವಾಗಿದ್ರು. ನಾನು ತುಂಬಾ ಸಂತೋಷವಾಗಿದ್ವು. ಆದರೆ ನಾನು ಐದು ವರ್ಷದವಳಿದ್ದಾಗ ನನ್ನ ತಾಯಿ ತೀರ್ಕೊಂಡ್ಬಿಟ್ರು. ನಾನು ಮತ್ತು ನನ್ನ ತಂದೆ ತುಂಬಾ ದುಃಖದಲ್ಲಿದ್ವಿ. ಆಗ ಸಂಬಂಧಿಕರೆಲ್ಲರೂ ನನ್ನ ತಂದೆಗೆ ಹೇಳ್ತಾ ಇದ್ರು, ನೀನು ಇನ್ನೊಂದು ಮದುವೆ ಮಾಡ್ಕೋ, ನಿನ್ನ ಮಗಳು ತುಂಬಾ ಸಣ್ಣ ಹುಡುಗಿ, ನಿನ್ನ ಮಗಳನ್ನು ಸಾಕಿ ಬೆಳೆಸುವುದು ನಿನಗೆ ತುಂಬಾ ಕಷ್ಟವಾಗುತ್ತದೆ. ನನ್ನ ತಂದೆ ಮೊದಲು ಇದಕ್ಕೆ ನಿರಾಕರಿಸಿದ್ರು. ನಂತರ ಈ ಸಮಾಜದ ಒತ್ತಡಕ್ಕೆ ಅವರು ಕೂಡ ಮಣಿದಿದ್ರು. ಅವರು ಈಗ ಒಬ್ಬ ಮಹಿಳೆಯನ್ನು ಮದುವೆ ಮಾಡಿಕೊಂಡು ಮನೆಗೆ ಕರ್ಕೊಂಡು ಬಂದಿದ್ರು.
ಆಕೆಯನ್ನು ನಾನು ಈ ದಿನದವರೆಗೂ ಅಮ್ಮ ಎಂದು ಕರೆಯಲು ಧೈರ್ಯವೇ ಬರಲಿಲ್ಲ ನನಗೆ. ಮದುವೆಯಾಗಿ ಬಂದಂತಹ ನನ್ನ ಮಲತಾಯಿ, ಆಕೆಯ ಹೆಸರು ಸರೋಜ. ಆಕೆ ನನ್ನನ್ನು ಮಗಳು ಅನ್ನುವುದಕ್ಕಿಂತ ತನಗೆ ದೊಡ್ಡ ಭಾರವೆಂದು ಭಾವಿಸಿಬಿಟ್ಟಿದ್ರು. ನಾನು ತುಂಬಾ ಸಣ್ಣ ಹುಡುಗಿ, ಶಾಲೆಗೆ ಹೋಗ್ತಾ ಇದ್ದೆ. ಆದ್ರೆ ಮನೆಗೆ ಬಂದ ತಕ್ಷಣ ಮನೆಯಲ್ಲಿನ ಎಲ್ಲಾ ಕೆಲಸವನ್ನು ನಾನೇ ಮಾಡ್ಬೇಕಾಗಿತ್ತು. ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಆ ಸಣ್ಣ ವಯಸ್ಸಿನಲ್ಲಿಯೇ ಅಡಿಗೆ ಮಾಡುವುದನ್ನು ಕೂಡ ಕಲಿತ್ಕೊಂಡೆ. ಕೇವಲ ಏಳು ವರ್ಷದ ವಯಸ್ಸಿನಲ್ಲಿಯೇ ನಾನು ಮನೆ ಕೆಲಸದವಳಾಗಿ ಮಾರ್ಪಟ್ಟಿದ್ದೆ. ಆ ಮನೆಯಲ್ಲಿ ನಾನು ಯಾರನ್ನು ನನ್ನವರು ಅಂತ ಭಾವಿಸಿದ್ನೋ ಅವರುಗಳಿಗೆ ನನ್ನ ದುಃಖವೇ ಕಾಣ್ತಾ ಇರ್ಲಿಲ್ಲ. ಶ್ಯಾಮಲಾಲ ದುಃಖವನ್ನು ನೋಡಿ ಶಿವು ತಲೆ ಬಗ್ಗಿಸಿಕೊಂಡ. ಆದ್ರೆ ಶಂಕರ್ ಮಾತ್ರ ಶ್ಯಾಮಲಾಲನ್ನೇ ನೋಡ್ತಾ ಇದ್ದ. ಅವಳ ಕಣ್ಣುಗಳಲ್ಲಿನ ಸತ್ಯವನ್ನು ತಿಳಿದುಕೊಳ್ಳುವ ಪ್ರಯತ್ನ ಪಡ್ತಿದ್ದ. ಅವಳು ಅಳುತ್ತಾ ಹೇಳ್ತಾ ಇದ್ಲು, ಚಿಕ್ಕಮ್ಮ ಏನೇ ಮಾಡಿದ್ರು ನನ್ನ ತಂದೆ ಅವರು ಯಾವಾಗ್ಲೂ ಸೈಲೆಂಟ್ ಆಗಿರ್ತಿದ್ರು. ಯಾವಾಗಾದ್ರೂ ನನ್ನ ತಂದೆ ನನಗಾಗಿ ಏನಾದ್ರೂ ಮಾತನಾಡ್ಬೇಕು ಅಂದುಕೊಂಡ್ರೆ ನನ್ನ ಮಲತಾಯಿ ಜೋರಾಗಿ ಗಲಾಟೆ ಮಾಡಿ ಅಪ್ಪನನ್ನು ಎಲ್ಲರ ಎದುರು ಅವಮಾನ ಮಾಡ್ತಿದ್ಲು. ಅವಳು ಹೇಳ್ತಾ ಇದ್ಲು, ನಿನ್ನ ಮಗಳು ನತದೃಷ್ಟೆ, ಅವಳು ಈಗಿನಿಂದ ಕೆಲಸ ಕಾರ್ಯವನ್ನು ಕಲಿಯಲಿಲ್ಲ ಎಂದರೆ ಅವಳನ್ನು ಮುಂದೆ ಯಾರು ಮದುವೆಯಾಗುತ್ತಾರೆ? ನಮ್ಮ ಅಪ್ಪ ಆಕೆಯ ಮಾತುಗಳನ್ನು ಕೇಳಿ ಸುಮ್ಮನಾಗಿ ಬಿಡ್ತಾ ಇದ್ರು. ಅವರೇನೂ ಮಾತಾಡ್ತಾ ಇರ್ಲಿಲ್ಲ. ಅವರು ಮಲತಾಯಿಯನ್ನು ನೋಡಿ ತುಂಬಾ ಹೆದರ್ಕೊಳ್ತಾ ಇದ್ರು. ನಿಧಾನವಾಗಿ ಸಮಯ ಕಳೆಯುತ್ತಾ ಈಗ ಚಿಕ್ಕಮ್ಮನಿಗೆ ಇಬ್ಬರು ಮಕ್ಕಳು ಕೂಡ ಆಗಿದ್ರು. ಒಬ್ಬ ಮಗ ಮತ್ತು ಒಬ್ಬ ಮಗಳು. ಅವರಿಬ್ಬರು ಸ್ವಲ್ಪ ದೊಡ್ಡವರಾದಾಗ ಅವರು ಕೂಡ ನನ್ನನ್ನು ಕೆಲಸದವಳಾಗೆ ನೋಡ್ತಾ ಇದ್ರು. ನನಗೆ ಸ್ವಲ್ಪ ಕೂಡ ಮರ್ಯಾದೆ ಕೊಡ್ತಾ ಇರ್ಲಿಲ್ಲ, ಪ್ರೀತಿಯನ್ನು ಸಹ ತೋರಿಸ್ತಾ ಇರ್ಲಿಲ್ಲ. ಯಾವಾಗ್ಲೂ ಬೈಯೋದು, ಕೆಲಸ ಮಾಡಿಸೋದು ಮತ್ತು ನನ್ನನ್ನು ಚೆನ್ನಾಗಿ ಹೊಡಿತಾ ಇದ್ರು. ಆಗಾಗ ನಮ್ಮ ಚಿಕ್ಕಮ್ಮ ನನಗೆ ಬರೆ ಕೂಡ ಹಾಕ್ತಾ ಇದ್ಲು. ನಾನು ಅಂದ್ಕೊಳ್ತಾ ಇದ್ದೆ, ನಾನು ಇಲ್ಲಿ ಯಾರಿಗೂ ಬೇಡವಾಗಿದ್ದೇನೆ, ನಾನು ಎಲ್ಲರಿಗೂ ಭಾರವಾಗಿ ಬಿಟ್ಟಿದ್ದೇನೆ, ನಾನು ಕೂಡ ನನ್ನ ತಾಯಿಯ ಜೊತೆ ಸತ್ತು ಹೋಗ್ಬೇಕಾಗಿತ್ತು ಅಂತ. ಶ್ಯಾಮಲಾ ಮಾತುಗಳನ್ನು ಕೇಳಿ ಮತ್ತು ಅವಳ ಮೈ ಮೇಲಿನ ಬರೆಗಳನ್ನು ನೋಡಿ ಶಂಕರ್ ಮತ್ತು ಶಿವು ಇಬ್ಬರ ಕಣ್ಣುಗಳು ತುಂಬಿ ಬಂದಿದ್ವು. ಈಗ ಶ್ಯಾಮಲಾ ಶಾಂತವಾಗಿ ಕುಳಿತಿದ್ಲು. ಆದರೆ ಅವಳ ಕಣ್ಣುಗಳಿಂದ ನೀರು ಮಾತ್ರ ಬರ್ತಾನೆ ಇತ್ತು. ಒಮ್ಮೆ ಅಪ್ಪ ಹೇಳಿದ್ರು, ನನ್ನನ್ನು ನಗರಕ್ಕೆ ಅತ್ತೆ ಮನೆಗೆ ಕಳಿಸಿಕೊಡ್ತೇನೆ ಅಂತ, ಮುಂದಿನ ವಿದ್ಯಾಭ್ಯಾಸಕ್ಕಾಗಿ. ನನಗೆ ತುಂಬಾ ಸಂತೋಷವಾಗಿತ್ತು. ಕೊನೆಗೂ ನನಗೆ ಈ ನರಕದಿಂದ ಮುಕ್ತಿ ಸಿಗುತ್ತೆ ಅಂತ ನಾನು ಮೊಟ್ಟ ಮೊದಲನೆಯ ಬಾರಿಗೆ ನನ್ನ ಜೀವನದ ಬಗ್ಗೆ ಕನಸು ಕಾಣತೊಡಗಿದ್ದೆ. ಆದ್ರೆ ನನ್ನ ಮಲತಾಯಿ ದೊಡ್ಡ ಗಲಾಟೆಯನ್ನೇ ಮಾಡ್ಬಿಟ್ಟಿದ್ರು. ಆಕೆಯ ಮಾತುಗಳನ್ನು ಕೇಳಿ ಅಪ್ಪ ಈಗ ಖುದ್ದಾಗಿ ನನಗೆ ಹೇಳಿದ್ರು, ಬೇಡ ಬಿಡು ಮಗಳೇ, ನೀನು ಇಲ್ಲೇ ಇರು ಅಂತ. ಅಪ್ಪನ ಮಾತುಗಳನ್ನು ಕೇಳಿ ನನ್ನ ಎಲ್ಲ ಆಸೆ ಆಕಾಂಕ್ಷೆಗಳು ಸತ್ತು ಹೋಗಿದ್ವು. ಶ್ಯಾಮಲಾ ಈ ಮಾತುಗಳನ್ನು ಹೇಳ್ತಾ ಇರ್ಬೇಕಾದ್ರೆ ಅವಳು ತುಂಬಾ ಅಳ್ತಾ ತನ್ನ ಕಣ್ಣನ್ನು ಮುಚ್ಚಿಕೊಂಡಿದ್ಲು. ನನ್ನನ್ನು ಶಾಲೆಯನ್ನು ಸಹ ಬಿಡಿಸ್ಬಿಟ್ರು. ಈಗ ನಾನು ಪೂರ್ತಿಯಾಗಿ ಕೆಲಸದವಳಾಗ್ಬಿಟ್ಟಿದ್ದೆ. ಮನೆಯಲ್ಲಿ ಕೆಲಸದವಳ ರೀತಿ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದೆ. ಅವರ್ಯಾರೂ ನನ್ನನ್ನು ಒಬ್ಬ ಮನುಷ್ಯಳಾಗಿ ಸಹ ನೋಡ್ತಾ ಇರ್ಲಿಲ್ಲ. ಇಷ್ಟೆಲ್ಲ ಸಾಲದು ಅಂತ ಈಗ ನನ್ನನ್ನು ಒಬ್ಬ ವಯಸ್ಸಾದ ಕುಡುಕನಿಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ನೋಡ್ತಾ ಇದ್ದಾರೆ.
ರಾತ್ರಿ ಎಲ್ಲರೂ ಮಲಗಿದ್ದಾಗ ಆಗ ನಾನು ಅಂದುಕೊಂಡೆ, ಈ ದಿನ ನಾನು ಏನಾದರೂ ಮಾಡಿಕೊಂಡು ಸತ್ತು ಹೋದ್ರೆ ಈ ಮನೆಯಲ್ಲಿ ಯಾರಿಗೂ ಏನೂ ಅನ್ನಿಸುವುದಿಲ್ಲ, ನನಗಾಗಿ ದುಃಖ ಪಡುವವರು ಕೂಡ ಯಾರೂ ಇರೋದಿಲ್ಲ. ಜೀವನವೆಲ್ಲ ಇದೇ ರೀತಿ ನರಕ ಅನುಭವಿಸುವುದಕ್ಕಿಂತ ಸಾಯುವುದೇ ಉತ್ತಮ ಅಂತ ನಾನು ಅಲ್ಲಿಂದ ಬಂದುಬಿಟ್ಟೆ. ಯಾವುದೇ ಕಾರಣಕ್ಕೂ ಬದುಕಬಾರದೆಂದೇ ಮೇಲಿನಿಂದ ನೀರಿಗೆ ಹಾರಿಬಿಟ್ಟೆ. ನಾನು ಸತ್ತು ಹೋದರೆ ಮನೆಯಲ್ಲಿ ಎಲ್ಲರೂ ನೆಮ್ಮದಿಯಾಗಿರ್ತಾರೆ ಮತ್ತು ಈ ಕಷ್ಟ, ಈ ಕಣ್ಣೀರು, ಈ ನೋವಿನಿಂದ ನನಗೂ ಕೂಡ ಮುಕ್ತಿ ಸಿಗುತ್ತದೆ ಎಂದು ಶ್ಯಾಮಲಾ ಕಣ್ಣೀರಿನಿಂದಲೇ ಅವಳ ಕತೆ ಹೇಳಿದಳು. ಈ ಮಾತುಗಳನ್ನೆಲ್ಲ ಕೇಳಿಸಿಕೊಂಡ ಶಿವು ಈಗ ನಿಧಾನವಾಗಿ ಶ್ಯಾಮಲಾಲ ಕೈಯನ್ನು ಹಿಡಿದುಕೊಂಡ. ನೀನು ಜೀವನದಲ್ಲಿ ಕಷ್ಟಪಟ್ಟಿದ್ದು ಇನ್ನು ಸಾಕು. ಈಗ ನಿನ್ನ ಜೊತೆ ಯಾರೂ ಯಾವುದೇ ರೀತಿಯ ದಬ್ಬಾಳಿಕೆ ಮಾಡುವುದಿಲ್ಲ. ನೀನು ನಮ್ಮ ಜೊತೆ ನಡಿ, ನಿನ್ನನ್ನು ನಾವು ಒಂಟಿಯಾಗಿ ಬಿಡುವುದಿಲ್ಲ. ಈ ಕ್ಷಣದಿಂದ ನೀನು ನನ್ನ ಸ್ವಂತ ತಂಗಿ, ನಿನಗೆ ನಾನಿದ್ದೇನೆ. ಈಗ ಶ್ಯಾಮಲಾ ಮೌನವಾಗಿ ಅವನನ್ನೇ ನೋಡ್ತಿದ್ಲು. ಅವಳ ಕಣ್ಣುಗಳಲ್ಲಿ ಒಂದು ಬೆಳಕು ಮೂಡಿತ್ತು. ಆಗ ಶಂಕರ್ ಹೇಳಿದ ಮಾತುಗಳನ್ನು ಕೇಳಿ ಶ್ಯಾಮಲಾ ಮತ್ತು ಶಿವು ಇಬ್ಬರು ಬಿಟ್ಟ ಕಣ್ಣು ಬಿಟ್ಟಂತೆ ಗಾಬರಿಯಾಗಿ ನೋಡ್ತಾ ಇದ್ರು. ಶಂಕರ್ ಹೇಳಿದ, ನಾನು ನಿನ್ನನ್ನು ನೋಡಿ ಸಹಾನುಭೂತಿ ತೋರಿಸುವುದಿಲ್ಲ. ನಾನು ಭಾವಿಸುತ್ತೇನೆ ನಿನ್ನ ಜೀವನದ ಪ್ರತಿಯೊಂದು ದಿನವೂ ಸುಂದರವಾಗಿರಬೇಕೆಂದು. ನೀನು ಬಯಸುವುದಾದರೆ ನಾನು ಜೀವನ ಪರ್ಯಂತ ನಿನ್ನ ಜೊತೆಯಾಗಿ ನಿಂತುಕೊಂಡಿರ್ತೇನೆ. ಶಿವನ ಕಣ್ಣುಗಳಲ್ಲಿ, ಅವನ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಸಮಾಧಾನವಿತ್ತು. ನನ್ನ ಗೆಳೆಯ ಒಳ್ಳೆಯ ನಿರ್ಧಾರ ತೆಗೆದುಕೊಂಡಿದ್ದಾನೆ, ಅವನ ಜೀವನ ಕೂಡ ಇನ್ನೂ ಸುಖವಾಗಿರುತ್ತದೆ ಅಂತ ಅವನು ಭಾವಿಸಿದ್ದ. ಶ್ಯಾಮಲಾಲ ಮನಸ್ಸಿನಲ್ಲಿ ಈಗ ನೆಮ್ಮದಿಯುಂಟಾಗಿತ್ತು. ಮೊಟ್ಟ ಮೊದಲನೆಯ ಬಾರಿಗೆ ಯಾರೋ ಅವಳ ದುಃಖ ಭರಿತ ಕಥೆಯನ್ನು ಕೇಳಿದ್ದು ಮಾತ್ರವಲ್ಲ, ಅರ್ಥ ಕೂಡ ಮಾಡಿಕೊಂಡಿದ್ರು. ಶಂಕರ್ ಈಗ ತನ್ನ ಮೊಬೈಲ್ ಅನ್ನು ತೆಗೆದು, ಶ್ಯಾಮಲಾ, ನಿನ್ನ ತಂದೆಯ ನಂಬರ್ ನನಗೆ ಕೊಡು, ನಾನು ಅವರ ಬಳಿ ಮಾತನಾಡ್ತೇನೆ. ಮೊದಲು ಶ್ಯಾಮಲಾಗೆ ಧೈರ್ಯವೇ ಸಾಕಾಗ್ಲಿಲ್ಲ. ಅವಳಿಗೆ ತುಂಬಾ ಭಯವಾಗ್ತಾ ಇತ್ತು. ಅಪ್ಪ ಏನೂ ಮಾಡೋದಿಲ್ಲ, ಅವರು ಮೊದಲು ಕೂಡ ಏನೂ ಮಾಡ್ತಾ ಇರ್ಲಿಲ್ಲ, ಈಗ ಏನ್ ಮಾಡ್ತಾರೆ ಹೇಳಿ? ಆಗ ಶಂಕರ್ ಹೇಳ್ದ, ಈಗ ನಾವು ಸುಮ್ಮನೆ ಇರುವುದಿಲ್ಲ, ನೀನು ಧೈರ್ಯವಾಗಿ ನಿನ್ನ ತಂದೆಯ ನಂಬರನ್ನು ಕೊಡು. ಶ್ಯಾಮಲಾ ಸಂಕೋಚದಿಂದಲೇ ತನ್ನ ತಂದೆಯ ನಂಬರನ್ನು ಅವರಿಗೆ ಕೊಡುತ್ತಾಳೆ. ಈಗ ಶಂಕರ್ ಶ್ಯಾಮಲಾ ತಂದೆಗೆ ಫೋನ್ ಮಾಡಿದ್ದ. ಫೋನ್ ಅಟೆಂಡ್ ಮಾಡಿದ್ದ ಶ್ಯಾಮಲಾ ತಂದೆ, ಹೇಳಿ ನೀವು ಯಾರು ಅಂತ ಕೇಳಿದ್ರು. ಸರ್, ನನ್ನ ಹೆಸರು ಶಂಕರ್. ನಿಮ್ಮ ಮಗಳು ಶ್ಯಾಮಲಾ ಈಗ ನಮ್ಮ ಬಳಿ ಇದ್ದಾಳೆ. ನಿಮ್ಮ ಮಗಳು ಈ ದಿನ ಆತ್ಮಹತ್ಯೆಯ ಪ್ರಯತ್ನ ಪಟ್ಟಿದ್ದು ಮತ್ತು ನಾವು ಅವಳನ್ನು ಕಾಪಾಡಿದೆವು. ಸ್ವಲ್ಪ ಸಮಯ ಆ ತಂದೆ ಮೌನವಾಗಿದ್ರು. ನಂತರ ಹೇಳಿದ್ರು, ಹೌದಾ, ಸರಿಯಾಯಿತು, ನೀವು ನನ್ನ ಮಗಳನ್ನು ಕಾಪಾಡಿದ್ದೀರಾ, ತುಂಬಾ ಸಂತೋಷ. ಅದಕ್ಕೆ ನಾನೇನ್ ಮಾಡಬೇಕು? ನಿಮಗೆ ಏನು ಅನ್ನಿಸುತ್ತದೆಯೋ ಅದನ್ನು ನೀವು ಮಾಡ್ಕೊಳ್ಳಿ. ಏನ್ ಸರ್ ಆ ರೀತಿ ಮಾತಾಡ್ತಾ ಇದ್ದೀರಾ? ನಿಮಗೆ ಈ ಮಾತುಗಳನ್ನು ಕೇಳಿ ಏನೂ ಅನ್ನಿಸ್ತಾ ಇಲ್ವಾ? ಆಗ ಶ್ಯಾಮಲಾ ತಂದೆ ಹೇಳ್ತಾರೆ, ಈ ಮನೆಯಲ್ಲಿ ನನ್ನ ಮಗಳು ಪ್ರತಿದಿನ ನರಕ ಅನುಭವಿಸುವುದನ್ನ ನಾನು ನೋಡಿದ್ದೇನೆ. ಅವಳು ಇಲ್ಲಿ ಪ್ರತಿದಿನ ಸಾಯುತ್ತಾ ಬದುಕ್ತಾ ಇದ್ದಾಳೆ. ಈಗ ಒಮ್ಮೆ ಅವಳು ಸತ್ತು ಹೋದ್ರೆ ನನಗೆ ಏನು ಅನ್ನಿಸಬೇಕು? ನನ್ನಿಂದ ಏನೂ ಮಾಡಲು ಸಾಧ್ಯವಿಲ್ಲ ಎಂದು ಆ ತಂದೆ ಫೋನ್ ಕಟ್ ಮಾಡಿಬಿಟ್ರು.
ಶಂಕರ್ ಸ್ವಲ್ಪ ಸಮಯ ಮೊಬೈಲನ್ನೇ ನೋಡಿಕೊಂಡು ಹಾಗೆಯೇ ನಿಂತು ಬಿಟ್ಟಿದ್ದ. ಅಪ್ಪನ ಮಾತುಗಳನ್ನು ಕೇಳಿ ಶ್ಯಾಮಲಾ ಕೂಡ ಏನೂ ಮಾತನಾಡಲಿಲ್ಲ. ಆದರೆ ಶಂಕರ್ಗೆ ಮಾತ್ರ ತುಂಬಾ ಕೋಪ ಬಂದಿತ್ತು. ಅವನು, ಇಲ್ಲ, ಇನ್ನು ಈ ರೀತಿ ಆಗಲು ಸಾಧ್ಯವಿಲ್ಲ ಎಂದ. ಈಗ ಅವರಿಬ್ಬರು ಸ್ನೇಹಿತರು ಯೋಚನೆ ಮಾಡಿ, ನಡೀರಿ, ನಾವೆಲ್ಲರೂ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಈ ವಿಷಯ ಕೇವಲ ನಾಲ್ಕು ಗೋಡೆಯ ಮಧ್ಯೆ ಮಾತ್ರ ಇರಬಾರ್ದು ಅಂತ ಮೂರು ಜನ ಸೇರಿ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋದರು. ಶ್ಯಾಮಲಾ ಸೈಲೆಂಟ್ ಆಗಿ ನಿಂತ್ಕೊಂಡಿದ್ಲು. ಪೊಲೀಸ್ ಸ್ಟೇಷನ್ನಲ್ಲಿ ಶಂಕರ್ ಎಲ್ಲವನ್ನೂ ವಿವರಿಸುತ್ತಾನೆ. ಈ ಹುಡುಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಬಂದಿರುವುದು, ಅವನು ಹೇಗೆ ಅವಳನ್ನು ಕಾಪಾಡಿದನು, ಅವಳ ಕಥೆಯನ್ನು, ಅವಳ ಮನೆಯಲ್ಲಿ ಅವರು ಶ್ಯಾಮಲಾಗೆ ಕೊಡುತ್ತಿರುವ ಹಿಂಸೆ ಎಲ್ಲವನ್ನೂ ವಿವರಿಸುತ್ತಾನೆ. ಪೊಲೀಸರು ಇದೆಲ್ಲವನ್ನು ಕೇಳಿ ತುಂಬಾ ಶಾಂತವಾಗಿಯೇ ಕುಳಿತಿದ್ರು. ಅವರಿಗೆ ಇದೆಲ್ಲ ಸಾಮಾನ್ಯ ವಿಷಯವೇ ಆಗಿತ್ತು. ಆದರೆ ಇವಳ ಜೊತೆ ನಾನು ನಿಂತಿದ್ದೇನೆ, ಈ ಕೇಸಿನ ಎಲ್ಲ ತನಿಖೆಯಲ್ಲಿಯೂ ನಾನು ನಿಂತಿರುತ್ತೇನೆ ಎಂದು ಶಂಕರ್ ಹೇಳಿದಾಗ ಈಗ ಪೊಲೀಸ್ನವರು ಕೂಡ ಸೀರಿಯಸ್ ಆದ್ರು. ಯಾಕೆಂದ್ರೆ ಶಂಕರ್ ಯಾರಿಗಾದ್ರೂ ನ್ಯಾಯ ಕೊಡಿಸಬೇಕು ಅಂತ ಮುಂದೆ ಬಂದ್ರೆ ಅದನ್ನು ಎಷ್ಟು ಕಷ್ಟವಾದ್ರೂ ಸರಿ, ಯಾರೇ ಅಡ್ಡ ಬಂದರೂ ಸರಿ, ಅವನು ಸುಮ್ಮನಿರುವುದಿಲ್ಲ ಎಂದು ಪೊಲೀಸರಿಗೆ ಚೆನ್ನಾಗಿ ಗೊತ್ತು. ಶಂಕರ್, ಇದು ಒಂದು ಗಂಭೀರವಾದ ಸಮಸ್ಯೆ. ಈ ಹುಡುಗಿ ಇವಳೇ ಖುದ್ದಾಗಿ ತನ್ನ ಬಾಯಿಂದ ಎಲ್ಲವನ್ನೂ ಹೇಳಬೇಕು. ಆಗ ಮಾತ್ರ ನಾವು ಏನಾದರೂ ಮಾಡಲು ಸಾಧ್ಯ. ಶ್ಯಾಮಲಾ ಕಣ್ಣುಗಳಲ್ಲಿ ಭಯ ಆವರಿಸಿತ್ತು. ಅವಳ ಬಾಯಿಂದ ಮಾತೇ ಬರ್ತಾ ಇರಲಿಲ್ಲ. ಈಗ ಶಂಕರ್ ಶ್ಯಾಮಲಾಲ ಕೈಯನ್ನು ಹಿಡಿದುಕೊಂಡು, ಶ್ಯಾಮಲಾ, ನೀನು ಧೈರ್ಯವಾಗಿರು, ನಿನ್ನ ಜೊತೆ ನಾನಿರ್ತೇನೆ. ಇದು ಕೇವಲ ಒಂದು ಎಫ್ I R ಮಾತ್ರವಲ್ಲ, ಇದು ನಿನ್ನ ಜೀವನದ ಅತಿ ಮುಖ್ಯವಾದ ನಿರ್ಧಾರ. ನೀನು ಮತ್ತೆ ಆ ನರಕಕ್ಕೆ ಹೋಗ್ಬೇಕಾ, ಇಲ್ಲದಿದ್ದರೆ ನೀನು ಸಂತೋಷವಾಗಿ ಇರ್ಬೇಕಾ? ನಿನಗಾಗಿ ಮೊದಲು ನೀನೇ ನಿಂತ್ಕೊಳ್ಬೇಕು. ನಿನ್ನ ಜೊತೆ ಶಂಕರ್ ಇರಬೇಕಾದ್ರೆ ನೀನು ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ ಅಂತ ಪೊಲೀಸ್ನವರು ಕೂಡ ಹೇಳ್ತಾರೆ. ಸ್ವಲ್ಪ ಸಮಯ ಅಲ್ಲಿ ಮೌನ ಆವರಿಸಿತ್ತು. ನಂತರ, ಸರ್, ನಾನು ಎಲ್ಲವನ್ನೂ ಹೇಳ್ತೇನೆ, ನಾನು ಇನ್ನು ಇದೆಲ್ಲವನ್ನು ಸಹಿಸುವುದಿಲ್ಲ. ಶಂಕರ್ ಮತ್ತು ಶಿವು ಇಬ್ಬರು ದೀರ್ಘವಾದ ನಿಟ್ಟುಸಿರು ಬಿಟ್ರು. ಶ್ಯಾಮಲಾ ಪೊಲೀಸರಿಗೆ ಎಲ್ಲ ಸತ್ಯವನ್ನು ವಿವರಿಸಿದ್ಲು. ಈಗ ತನಿಖೆ ಕೂಡ ಆರಂಭವಾಯಿತು. ಕೇವಲ ಸ್ವಲ್ಪ ಸಮಯದಲ್ಲಿಯೇ ಪೊಲೀಸರು ಶ್ಯಾಮಲಾ ಊರಿಗೆ ಹೋಗಿ ತಲುಪಿದರು. ಶ್ಯಾಮಲಾಲ ತಂದೆ ಮತ್ತು ಅವರ ಮಲತಾಯಿಯನ್ನು ಸ್ಟೇಷನ್ಗೆ ಕರೆದುಕೊಂಡು ಬಂದರು. ತಂದೆ ತಾಯಿ ಸ್ಟೇಷನ್ಗೆ ಬಂದು ಶ್ಯಾಮಲಾಲನ್ನು ನೋಡಿ, ನಮಗೆ ಇವಳು ಯಾರು ಎಂದು ಗೊತ್ತಿಲ್ಲ ಅಂತ ಹೇಳಿದರು. ಈಗ ಇನ್ಸ್ಪೆಕ್ಟರ್ ತುಂಬಾ ಕೋಪ ಮಾಡ್ಕೊಂಡಿದ್ರು. ಅವರು ಈಗ ಕೋಪದಿಂದ ಅವರಿಬ್ಬರ ಕೆನ್ನೆಗೆ ಎರಡು ಬಾರಿಸ್ತಾರೆ. ಇವಳು ಯಾರೋ ನಿಮಗೆ ಗೊತ್ತಿಲ್ವಾ? ಇವಳು ಅದೇ ಹುಡುಗಿ, ನಿಮ್ಮ ಮನೆಯಲ್ಲಿ ತುಂಬಾ ವರ್ಷಗಳಿಂದ ನಿಮ್ಮ ಸೇವೆಯನ್ನು ಮಾಡ್ತಾ ಇದ್ದಾಳಲ್ಲ, ಅವಳೇ ಇವಳು. ಇವಳನ್ನ ಮದುವೆ ಮಾಡೋದಕ್ಕೆ ನೀವು ಆ ಮುದುಕಿನ ಬಳಿ ದುಡ್ಡು ಕೂಡ ಪಡ್ಕೊಂಡಿದ್ದೀರಲ್ಲ, ಈಗ ನೆನಪಿಗೆ ಬಂತ ಇನ್ನೂ ಇಲ್ವಾ? ಆ ದಿನ ನೀವು ಅವಳನ್ನು ಯಾರೋ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ, ನಾಚಿಕೆ ಆಗೋದಿಲ್ವಾ ನಿಮ್ಗೆ? Sorry sir. ಆಗ ಶ್ಯಾಮಲಾ, ಸರ್, ನಾನು ಇವರ ಮಗಳೇ. ನನ್ನ ತಾಯಿಯ ಮರಣದ ನಂತರ ನಾನು ಇವರ ಮನೆಯಲ್ಲೇ ಇದ್ದೆ. ನನಗೆ ನೀವು ನ್ಯಾಯವನ್ನು ಕೊಡಿಸಿ. ಶ್ಯಾಮಲಾ ಮಾತುಗಳನ್ನು ಕೇಳಿ ಸರೋಜ ಗಾಬರಿ ಪಟ್ಲು. ನೀವು ಮರ್ಯಾದೆಯಾಗಿ ಒಪ್ಪಿಕೊಂಡ್ರೆ ಸರಿ, ಇನ್ನು ಮುಂದೆ ನೀವು ಈ ಹುಡುಗಿಯ ಎಲ್ಲಾ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಬೇಕು. ಇಲ್ಲದಿದ್ದರೆ ನಿಮ್ಮ ಮೇಲೆ ಕೇಸ್ ಫೈಲ್ ಮಾಡಿ ಜೈಲಿಗೆ ಕಳಿಸ್ಕೊಡ್ತೀನಿ. ನೀವು ಆ ಹುಡುಗಿಗೆ ತುಂಬಾ ಕಾಟ ಕೊಟ್ಟು ಆ ಹುಡುಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಮಾಡಿದ್ದೀರಿ. ಈ ಮಾತುಗಳನ್ನು ಕೇಳಿದ ಶ್ಯಾಮಲಾಲ ತಂದೆ ಕೂಡ ಈಗ ನಡುಗಲಾರಂಭಿಸಿದ್ರು. ಅವರು ಈಗ ನಿಧಾನವಾಗಿ ಹೇಳಿದ್ರು, ಸರ್, ನಾವು ಇವಳನ್ನು ಮನೆಗೆ ಕರೆದುಕೊಂಡು ಹೋಗ್ತೇವೆ ಅಂತ. ಆಗ ಶಂಕರ್ ಅವರನ್ನು ತಡೆದು ನಿಲ್ಲಿಸ್ತಾನೆ. ಇಲ್ಲ, ಇವಳು ನಿಮ್ಮ ಮನೆಗೆ ವಾಪಸ್ ಬರೋದಿಲ್ಲ, ಇವಳು ಈಗ ನನ್ನ ಜವಾಬ್ದಾರಿ. ಶಂಕರ್ನ ಮಾತುಗಳಿಂದ ಅಲ್ಲಿರುವ ಎಲ್ಲರಿಗೂ ಒಂದು ಕ್ಷಣ ಶಾಕ್ ಆಯಿತು. ಆಗ ಪೊಲೀಸರು ಹೇಳ್ತಾರೆ, ಶಂಕರ್, ನಿನ್ನ ಮಾತಿನ ಅರ್ಥವೇನು? ಆಗ ಶಂಕರ್ ಹೇಳ್ದ, ಶ್ಯಾಮಲಾಲ ತಂದೆಯ ಕಡೆಗೆ ಬಂದು ಈ ರೀತಿ ಹೇಳ್ದ, ನಾನು ಶ್ಯಾಮಲಾಲನ್ನು ಮದುವೆಯಾಗ್ತೇನೆ. ನಾನು ಶ್ಯಾಮಲಾಗೆ ಕೇವಲ ಸಹಾನುಭೂತಿ ಮಾತ್ರ ಕೊಡುವುದಿಲ್ಲ, ನಾನು ಅವಳಿಗೆ ಒಂದು ಗೌರವವನ್ನು ಕೊಡಲು ಬಯಸುತ್ತೇನೆ. ಈ ಮಾತುಗಳನ್ನು ಕೇಳಿದ ಅಲ್ಲಿದ್ದವರೆಲ್ಲರೂ ಒಂದು ಕ್ಷಣ ಸೈಲೆಂಟ್ ಆಗಿ ನಿಂತಿದ್ರು. ಈಗ ಸರೋಜ ಸ್ವಲ್ಪ ಗಾಬರಿಯಾಗಿದ್ಲು. ಅವಳು ಕೇಳಿದ್ಲು, ಒಬ್ಬ ಅನಾಥ ಗತಿ ಇಲ್ಲದ ನತದೃಷ್ಟ ಹುಡುಗಿಯನ್ನು ನೀನು ಮದುವೆಯಾಗ್ತೀಯಾ? ಹೌದು, ನಾನು ಇವಳನ್ನು ಮದುವೆಯಾಗುತ್ತೇನೆ. ಪೊಲೀಸ್ ಸ್ಟೇಷನಲ್ಲಿಯೇ ಈಗ ಶ್ಯಾಮಲಾ ಜೀವನದಲ್ಲಿ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ಳಲಾಗಿತ್ತು. ಶ್ಯಾಮಲಾ ಶಾಂತವಾಗಿ ಅಲ್ಲೇ ನಿಂತಿದ್ದಳು. ಅವಳಿಗೆ ನಂಬಿಕೆ ಬರ್ತಾ ಇರಲಿಲ್ಲ, ಯಾರಾದರೂ ನನ್ನಂತವಳನ್ನು ಮದುವೆಯಾಗಲು ಮುಂದೆ ಬರುತ್ತಾರೆಯೇ ಎಂದು. ಎಲ್ಲರೂ ನನ್ನನ್ನು ಭಾರವಾಗಿ ಭಾವಿಸಿದ್ರು. ನನ್ನನ್ನು ಯಾರೂ ಪ್ರೀತಿಸಲಿಲ್ಲ, ಗೌರವಿಸಲೂ ಇಲ್ಲ. ನನ್ನನ್ನು ಹೆತ್ತ ತಂದೆಯೇ ಮನೆಯಲ್ಲಿ ಇಟ್ಟುಕೊಳ್ಳಲು ಇಷ್ಟಪಡಲಿಲ್ಲ. ಈಗ ನನ್ನನ್ನು ತನ್ನ ಸ್ವಂತ ಮಾಡಿಕೊಳ್ಳಲು ಯಾರೋ ಮುಂದೆ ಬಂದಿದ್ದಾರಾ ಎಂದು ಅವಳಿಗೆ ನಂಬಲೇ ಸಾಧ್ಯವಾಗಲಿಲ್ಲ. ಪೊಲೀಸ್ನವರು ಈಗ ಶ್ಯಾಮಲಾಲನ್ನೇ ಕೇಳಿದ್ರು, ಶ್ಯಾಮಲಾ, ಮದುವೆ ನಿನಗೆ ಇಷ್ಟವಿದೆಯಾ? ಹೌದು ಸರ್, ನಾನು ಈ ಮದುವೆಗೆ ತಯಾರಾಗಿದ್ದೇನೆ. ಶ್ಯಾಮಲಾ, ನಾನು ನಿನ್ನ ಎಲ್ಲಾ ಕನಸನ್ನು ನೆರವೇರಿಸುತ್ತೇನೆ. ನಿನ್ನನ್ನು ತುಂಬಾ ಪ್ರೀತಿ ಮತ್ತು ಗೌರವದಿಂದ ನೋಡಿಕೊಳ್ತೇನೆ. ನಿನಗೆ ಜೀವನದಲ್ಲಿ ಯಾವುದೇ ಕಷ್ಟ ಬರದ ಹಾಗೆ, ನಿನ್ನ ಕಣ್ಣಲ್ಲಿ ನೀರು ಬರದ ಹಾಗೆ ನಾನು ನಿನ್ನನ್ನು ಕಾಪಾಡುತ್ತೇನೆ ಎಂದು ಮಾತು ಕೊಟ್ಟಿದ್ದ ಶಂಕರ್. ಅಲ್ಲಿದ್ದ ಎಲ್ಲರೂ ಜೋರಾಗಿ ಚಪಾಳೆ ತಟ್ಟಿದರು. ತಕ್ಷಣ ಪೊಲೀಸ್ನವರು ಮದುವೆಗೆ ಎಲ್ಲಾ ಏರ್ಪಾಟುಗಳನ್ನು ಕೂಡ ಮಾಡಿಕೊಂಡ್ರು. ಅವರು ಈಗ ಎರಡು ಹಾರಗಳನ್ನು ಕೂಡ ತೆಗೆದುಕೊಂಡು ಬಂದಿದ್ರು. ಅಲ್ಲಿದ್ದ ಎಲ್ಲ ಪೊಲೀಸಿನವರು ಸೇರಿ ಸಿಂಪಲ್ ಆಗಿ ಅವರಿಬ್ಬರ ಮದುವೆಯನ್ನು ಮನಸ್ಫೂರ್ತಿಯಾಗಿ ಮಾಡಿ ಮುಗಿಸಿದ್ರು. ಪೊಲೀಸ್ ಸ್ಟೇಷನ್ನಲ್ಲಿ ಮದುವೆಯಾದ ನಂತರ ಈಗ ಅವರು ಮೂರು ಜನ ತಮ್ಮ ಗಾಡಿಯಲ್ಲಿ ಅವರ ಮನೆಗೆ ಹೊರಟರು. ಈಗ ಶ್ಯಾಮಲಾ ಎಷ್ಟೋ ಕನಸುಗಳನ್ನು ಹೊತ್ತು ಶಂಕರ್ ಜೊತೆ ಅವರ ಮನೆಗೆ ಹೋಗಿ ತಲುಪಿದಳು. ಮನೆಯ ಬಳಿ ಬಂದ ತಕ್ಷಣ ಈಗ ಶ್ಯಾಮಲಾಗೆ ಸ್ವಲ್ಪ ಭಯ ಕೂಡ ಆಯಿತು, ಇವರ ಮನೆಯವರು ನನ್ನನ್ನು ಒಪ್ಪಿಕೊಳ್ಳುತ್ತಾರೆಯೋ ಇಲ್ಲವೋ ಅಂತ. ಶಂಕರ್ನ ತಂದೆ ತಾಯಿ ಅವರಿಬ್ಬರನ್ನು ನೋಡಿ, ಮಗ, ಈ ಹುಡುಗಿ ಯಾರು ಅಂತ ತುಂಬಾ ಆಶ್ಚರ್ಯದಿಂದ ಕೇಳಿದ್ರು. ಶಂಕರ್ ಒಂದು ದೀರ್ಘವಾದ ಉಸಿರನ್ನು ತೆಗೆದುಕೊಂಡು, ಅಮ್ಮ, ಈಕೆ ನಿನ್ನ ಸೊಸೆ. ನಾನು ಈಕೆಯನ್ನು ಮದುವೆಯಾಗಿದ್ದೇನೆ. ಇವಳು ನನ್ನ ಹೆಂಡತಿ. ಶಂಕರ್ನ ತಂದೆಯ ಮುಖ ಈಗ ಬಿಳಿಚಿಕೊಂಡಿತ್ತು. ಅವರು ಕೇಳಿದರು, ನೀನು ಹೇಳುತ್ತಿರುವುದು ಸತ್ಯ ತಾನೆ?
ಯಾವಾಗ ಹೇಗೆ ಮದುವೆ ನಡೆಯಿತು? ಈಗ ತಾನೇ ನಡೆಯಿತು ಅಪ್ಪ, ಪೊಲೀಸ್ ಸ್ಟೇಷನ್ನಲ್ಲಿ ನಾವಿಬ್ರು ಮದುವೆ ಮಾಡಿಕೊಂಡು ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದಿದ್ದೇವೆ. ಈಗ ಆ ತಾಯಿ ತಕ್ಷಣ ಶ್ಯಾಮಲಾ ಬಳಿ ಬಂದು ಪ್ರೀತಿಯಿಂದ ಅವಳನ್ನು ತಬ್ಬಿಕೊಂಡು, ನನ್ನ ಮಗ ಏನೇ ಮಾಡಿದ್ರು ಅದು ಸರಿಯಾಗಿಯೇ ಮಾಡ್ತಾನೆ. ಈ ಮನೆ ಇಂದಿನಿಂದ ನಿನ್ನದು, ನೀನು ನಮ್ಮ ಮಗಳಿದ್ದ ಹಾಗೆ ಅಂತ ಹೇಳಿದ್ರು. ಆ ತಂದೆ ಕೂಡ ಈಗ ನಿಧಾನವಾಗಿ ನಗುತ್ತಾ, ನಾವು ಆ ದೇವರ ಬಳಿ ಕೇಳ್ಕೊಳ್ತಿದ್ವು, ನಮ್ಮ ಮಗನಿಗೆ ಬೇಗ ಮದುವೆ ಆಗ್ಬೇಕು ಅಂತ, ಅವನನ್ನು ಅರ್ಥ ಮಾಡಿಕೊಳ್ಳುವ ಒಳ್ಳೆಯ ಹುಡುಗಿ ಸಿಗಬೇಕು ಅಂತ. ಇಷ್ಟು ವರ್ಷ ಅವನು ಮದುವೆಗೆ ಒಪ್ಪಿರ್ಲಿಲ್ಲ, ಆದರೆ ಆ ದೇವರ ದಯೆಯಿಂದ ನಿನ್ನಂತಹ ಒಳ್ಳೆಯ ಹುಡುಗಿ ಸಿಕ್ಕಿದ್ದಾಳೆ. ಆ ತಂದೆ ತಾಯಿಯ ಮಾತುಗಳನ್ನು ಕೇಳಿ ಶ್ಯಾಮಲಾ ಅಲ್ಲೇ ಮೂಲೆಯಲ್ಲಿ ಕುಳಿತು ಜೋರಾಗಿ ಅಳತೊಡಗಿದಳು. ಆಗ ಶಂಕರ್ ಹೇಳಿದ, ಶ್ಯಾಮಲಾ, ಇನ್ನು ನೀನು ಅಳುವುದು ಬೇಡ, ನಿನ್ನ ಕಣ್ಣಿಂದ ಇನ್ನು ಮುಂದೆ ಕಣ್ಣೀರು ಬರಬಾರದು. ಸಮಯ ಇದೇ ರೀತಿ ಸುಂದರವಾಗಿ ಕಳೆಯುತ್ತಿತ್ತು. ಅತ್ತೆ ಮನೆಯಲ್ಲಿ ಶ್ಯಾಮಲಾ ತುಂಬಾ ಸಂತೋಷವಾಗಿದ್ಲು. ಅವರೆಲ್ಲರೂ ತುಂಬಾ ಪ್ರೀತಿ ಮತ್ತು ಗೌರವದಿಂದ ನೋಡಿಕೊಳ್ತಾ ಇದ್ರು. ಶಂಕರ್ ಅವರ ತಂದೆ ತಾಯಿ ಶ್ಯಾಮಲಾಲನ್ನು ಅವರ ಸ್ವಂತ ಮಗಳಿಗಿಂತಲೂ ಹೆಚ್ಚಾಗಿ ನೋಡ್ಕೊಳ್ತಾ ಇದ್ರು. ಶ್ಯಾಮಲಾ ಕೂಡ ಅವರ ಅತ್ತೆ ಮಾವನನ್ನು ತುಂಬಾ ಪ್ರೀತಿ ಗೌರವದಿಂದ ನೋಡ್ಕೊಳ್ತಿದ್ಲು. ಅಲ್ಲಿನ ಎಲ್ಲ ಜವಾಬ್ದಾರಿಯು ಈಗ ಅವಳ ಮೇಲೆಯೇ ಇತ್ತು. ಶಂಕರ್ ಅವರ ಹೆಂಡತಿಗೆ ಒಳ್ಳೆಯ ಸ್ನೇಹಿತನಾದ. ಅವಳ ಎಲ್ಲಾ ಕೆಲಸಗಳಲ್ಲೂ ಎಲ್ಲ ನಿರ್ಧಾರಗಳಲ್ಲೂ ಅವಳ ಜೊತೆ ನಿಂತಿದ್ದ. ಸಮಯ ಇದೇ ರೀತಿ ಕಳೆಯುತ್ತಾ ಈಗ ಶ್ಯಾಮಲಾ ಒಂದು ಸುಂದರವಾದ ಮಗುವಿಗೆ ಜನ್ಮ ಕೂಡ ಕೊಟ್ಟಿದ್ಲು. ಆ ಮನೆಯಲ್ಲಿ ಈಗ ಎಲ್ಲರೂ ತುಂಬಾ ಸಂತೋಷವಾಗಿದ್ರು. ಆ ಮಗುವಿನ ಮೊದಲ ಜನ್ಮದಿನದಂದು ಶಂಕರ್ ಹೇಳಿದ, ಶ್ಯಾಮಲಾ, ನೀನು ಮತ್ತು ನಮ್ಮ ಮಗು ಈ ಮನೆಯ ನಿಜವಾದ ಜೀವವಾಗಿ ಬಿಟ್ಟಿದ್ದೀರಾ, ನೀವೇ ನನ್ನ ಅಷ್ಟೈಶ್ವರ್ಯಗಳು ಅಂತ. ಶ್ಯಾಮಲಾ ಹೇಳ್ತಾಳೆ, ರೀ, ನೀವೇ ನನ್ನ ಸೌಭಾಗ್ಯ ಅಂತ. ಆ ದಿನ ಶ್ಯಾಮಲಾಲ ತಂದೆ ಶ್ಯಾಮಲಾಲನ್ನು ಹುಡುಕಿಕೊಂಡು ಅವರ ಮನೆಗೆ ಬಂದಿದ್ರು. ಅವರನ್ನು ಕಂಡ ಅವಳು ಶಾಕ್ ಆಗಿದ್ಲು. ಮಗಳೇ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು, ಒಮ್ಮೆ ನನ್ನನ್ನು ಅಪ್ಪ ಎಂದು ಕರೆ ಅಂದ. ಆದ್ರೆ ಶ್ಯಾಮಲಾ ಮಾತ್ರ ಏನೂ ಮಾತಾಡಲಿಲ್ಲ. ಸ್ವಲ್ಪ ಸಮಯದ ನಂತರ ಅವಳು ತನ್ನ ತಂದೆಯನ್ನು ತಬ್ಬಿಕೊಂಡು ಜೋರಾಗಿ ಅತ್ತು ಬಿಟ್ಲು. ಅವಳು ತನ್ನ ತಂದೆಯನ್ನು ಕ್ಷಮಿಸಿಬಿಟ್ಟಿದ್ಲು. ಈಗ ಶ್ಯಾಮಲಾಲ ತಮ್ಮ ಮತ್ತು ಅವನ ಹೆಂಡತಿ ಕೂಡ ಅವಳನ್ನು ನೋಡಲು ಆಗಾಗ ಮನೆಗೆ ಬರ್ತಾ ಇದ್ರು. ಅವಳು ತುಂಬಾ ಬುದ್ಧಿವಂತೆಯಾಗಿದ್ಲು. ಆಕೆ ಈಗ ಆ ಮನೆಯನ್ನು ತುಂಬಾ ಚೆನ್ನಾಗಿ ಸಂಭಾಳಿಸಿಕೊಂಡು ಹೋಗುತ್ತಿದ್ದಳು. ಆದ್ರೆ ಶ್ಯಾಮಲಾಲ ಮಲತಾಯಿ ಸರೋಜ ಅವಳ ಕೆಟ್ಟ ದಿನಗಳು ಶುರುವಾಗಿದ್ವು. ಆ ಹಳ್ಳಿಯಲ್ಲಿ ಎಲ್ಲರಿಗೂ ಶ್ಯಾಮಲಾಲ ಸತ್ಯ ಗೊತ್ತಾದಾಗ ಹೇಗೆ ಶ್ಯಾಮಲಾ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ಲು ಮತ್ತು ಯಾರೋ ಒಬ್ಬ ಹುಡುಗ ಅವಳನ್ನು ಕಾಪಾಡಿ ಅವಳನ್ನೇ ಮದುವೆಯಾದನೆಂದು, ಅವಳು ಈಗ ಯಾವ ರೀತಿ ಜೀವನ ನಡೆಸುತ್ತಿದ್ದಾಳೆ ಎಂದು ತಿಳಿದ ಜನ ಈಗ ಸರೋಜಾಳನ್ನು ತಿರಸ್ಕರಿಸಿ ಬಿಟ್ಟಿದ್ರು. ಅವಳ ಜೊತೆ ಯಾರೂ ಸಹ ಮಾತನಾಡ್ತಾ ಇರ್ಲಿಲ್ಲ, ಯಾರೂ ಅವರ ಮನೆಗೆ ಬರ್ತಾ ಇರ್ಲಿಲ್ಲ. ಶ್ಯಾಮಲಾ ಯಾವತ್ತೂ ತನ್ನ ತವರು ಮನೆಗೆ ಹೋಗಲೇ ಇಲ್ಲ. ಅವರ ಬಳಿ ಏನನ್ನೂ ಕೇಳಲಿಲ್ಲ, ಏನನ್ನೂ ಆಸೆ ಕೂಡ ಪಡ್ತಾ ಇರ್ಲಿಲ್ಲ. ಅವಳಿಗೆ ಚೆನ್ನಾಗಿ ಅರ್ಥವಾಗಿತ್ತು, ಜೀವನದಲ್ಲಿ ಕ್ಷಮಿಸುವುದೇ ದೊಡ್ಡ ಗುಣ ಎಂದು, ಬೇರೆಯವರ ಮೇಲೆ ದ್ವೇಷ ಸಾಧಿಸುವುದು ಮುಖ್ಯವಲ್ಲ ಎಂದು. ಅವರು ಮಾಡಿದ ತಪ್ಪು ಮತ್ತು ಪಾಪಕ್ಕೆ ಅವರನ್ನು ಕ್ಷಮಿಸುವುದೇ ಅವರಿಗೆ ನಾವು ಕೊಡುವ ದೊಡ್ಡ ಶಿಕ್ಷೆ ಎಂದು ಅವಳಿಗೆ ಅರ್ಥವಾಗಿತ್ತು.
ಶಂಕರ್ ಮತ್ತು ತನ್ನ ಅತ್ತೆ ಮಾವನ ಜೊತೆ ಒಂದು ಸುಂದರವಾದ ಜೀವನ ನಡೆಸುತ್ತಿದ್ದಳು ಶ್ಯಾಮಲಾ. ದಿನಗಳು ನೆಮ್ಮದಿಯಾಗಿ ಕಳೆದು ಹೋಗುತ್ತಿದ್ದವು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.